ಎದ್ದೇಳ್ಬೇಕು. ಬರ್ಬೇಕು ಬರ್ಬೇಕು. ನೀನ್ ಮುಂದಕ್ಕೆ ಹೋಗಿ ತಗೊಳೋದಕ್ಕಾಗಲ್ಲ ಶ್ವೇತಾ, ಅಲ್ಲೇ ತಗೊಂಡ್ಬಿಡು. ಎಕ್ಸೈಟ್ ಕೊಟ್ಟ ತಕ್ಷಣನೇ.
ಹೌದಾ?
ಸಡನ್ಲಿ ತಗೋಬೇಕು. ತಗೊಂಡ್ ಮತ್ತೆ ಕೆಳಗಡೆ ಏನ್ ತೊಂದ್ರೆ ಇಲ್ಲ, ಪ್ರಾಕ್ಟೀಸ್ ಆಗುತ್ತಲ್ವಾ. ಮತ್ತೆ ಬ್ರೇಕ್ ಬಿಡ್ಬೇಡಮ್ಮ ಯಾವುದೇ ಕಾರಣಕ್ಕೂ.
ಇಲ್ಲ.
ಎಕ್ಸೈಟ್ ಬೇಡ, ಸ್ಪೀಡಲ್ಲಿ ಇರ್ತತೆ.
ಹ್ಮ್.
ಆಮೇಲೆ ನಾನ್ ಬೇರೆ ಒಬ್ಳೆ. ಕೊಡು ಎಕ್ಸಲೇಟ್ರು. ಮತ್ತೆ ಬ್ರೇಕು. ಅದ್ ನೀನ್ ತಗೊಂಡದೇ ಲೇಟ್ ಮಾಡ್ತೀಯ, ಇನ್ನೊಂದು ಸ್ಮೂತ ತಗೊಂತೀಯ.
ಹ್ಮ್.
ರಪ್ಪ ಹಿಂಗ್ ತಗೊಂಡ್ ಇಟ್ಕೊಂಡ್ ಮತ್ತೆ ಬಾ, ಒಂದ್ ಸೆಕೆಂಡ್ ಬಾ. ಕೊಡ್ಬೇಕು ಎಕ್ಸಲೇಟ್ರ್. ಎಕ್ಸಲೇಟರ್ ಕೊಡ್ಬೇಕು, ಎಕ್ಸಲೇಟರ್ ಕೊಡ್ಬೇಕು, ಕೊಡ್ಬೇಕು, ಎಕ್ಸಲೇಟರ್ ಕೊಡ್ಬೇಕು, ಕೊಡ್ಬೇಕು.
ಹೌದಾ?
ಸ್ಟಾಪ್. ಪರವಾಗಿಲ್ಲ, ಅದಕ್ಕೆ ಪ್ರಾಕ್ಟೀಸ್ ಬಾ. ಕೊಡ್ಬೇಕು. ಯಾವುದೇ ಕಾರಣಕ್ಕೂ ಬ್ರೇಕ್ ಬಿಡ್ಬೇಡಪ್ಪ, ಅದೇ ಭಯ. ಕೊಡು ಎಕ್ಸಲೇಟರ್ ಕೊಡು, ಗಾಡಿ ಬರ್ಲಿ ಮುಂದಕ್ಕೆ, ಏನು ಆಗಲ್ಲ, ಬರ್ಲಿ, ಸ್ವಲ್ಪ ಧೈರ್ಯವಾಗಿರುತ್ತೆ.
ಅದು ಬ್ಯಾಲೆನ್ಸ್ ಬರ್ತಿಲ್ಲಲ್ಲ.
ಬ್ಯಾಲೆನ್ಸ್ ಎಕ್ಸಲೇಟರ್ ಕೊಡ್ತಾ ಇಲ್ವಲ್ಲ, ಎಕ್ಸಲೇಟರ್ ಕೊಡ್ತೀಯ, ಬ್ರೇಕ್ ಬಿಡಲ್ಲ. ಎಲ್ಲ ಈಕ್ವಲ್ ಅಲ್ಲಿ ಬರ್ಬೇಕು ಅಂದ್ರೆ ನೀನು ಸ್ವಲ್ಪ ಏನಂತಾರೆ, ಎಲ್ಲ ಮೈಂಡಿಗೆ ನೀಟಾಗಿ ರಿಲೀಫ್ ತಗೊಂಡ್ ಕುತ್ಕೋಬೇಕು.
ಒಂದೇ ಸೆಕೆಂಡ್.
ಕುತ್ಕೋ ಆರಾಮ. ಕೊಡ್ಬೇಕು ಎಕ್ಸಲೇಟರ್ ಆರಾಮ್ಸೆ ಬಾ ಶ್ವೇತಾ. ನೀನ್ ಎಕ್ಸಲೇಟರ್ ಕೊಟ್ಟಾಗ ಬ್ಯಾಲೆನ್ಸ್ ಮೇಲೆ ಗೊತ್ತಾಗೋದು. ಬರ್ತಿರ್ಲಿ ಬರ್ತಿರ್ಲಿ. ಕನ್ಫ್ಯೂಸ್ ಅಲ್ಲಿ ಮತ್ತೆ ಬಿಡೋದ ಹಿಡ್ಕೊಳೋದ ಅಂತಂದ್ ಹೇಳಿ ಮತ್ತೆ ಏನೇನೋ ಮಾಡ್ಕೋಬೇಡ.
ಇಲ್ಲ.
ಕೊಡು ಎಕ್ಸಲೇಟರ್ ಆರಾಮ್ಸೆ ಬಾ, ಇಲ್ಲಿವರೆಗೂ ಎಕ್ಸಲೇಟರ್ ಬಾ, ಬರ್ಲಿ. ಬ್ರೇಕ್ ಹಾಕು, ಬರ್ಲಿ ಬರ್ಲಿ, ಬರ್ಬೇಕು ಬರ್ಬೇಕು. ಬ್ರೇಕ್ ಏನಾಗಲ್ಲ, ನೀನ್ ಅಲ್ಲೇ ಕುತ್ಕೋ, ನೀಟಾಗಿ ಕೈ ಡೌನ್ ಮಾಡ್ಲಿಕ್ಕೆ ಆಗುತ್ತೆ. ನೀನ್ ಅಲ್ಲೇ ಇದ್ರೆ ಮಾತ್ರ ಸ್ಪೀಡ್ ಆಗುತ್ತೆ. ಗಾಡಿ ಮೂವ್ ಆಗ್ಲೇಬೇಕು, ಸರಿನಾ? ಮೂವ್ ಆಗುತ್ತೆ ಅಂತ ಬಾಡಿ ಎಲ್ಲ ಎದ್ದಾಳಬಾರ್ದು, ಅಂದ್ರೆ ಸೀಟ್ ಬಿಟ್ಟು ಎದ್ದಾಳಬಾರ್ದು, ಸರಿ?
ಅವರು ಹೊಲಕ್ಕೆ ಹೋಗ್ತಾರೆ ಮೇಡಮ್, ಇರಲ್ಲ ಮನ್ಯಾಗ.
ಏನ್ ಹಾಕಿದ್ರು ಅಲ್ಲಿ?
ಕಡ್ಲೆ ಹಾಕಿದ್ವಿ ಮೇಡಮ್.
ಕಡ್ಲೆ ಗಿಡ ಯಾವ ಬೇಗ ಸೀಸನ್ ಇರುತ್ತೋ ಅದು ಹಾಕಿದ್ರೆ ಬೆಟರ್ ಅಲ್ಲ. ಆ ಕಡೆ ಹೋಗ್ಬೇಡ, ಕೀ ಆಫ್ ಮಾಡ್ಕ. ಒಂದ್ ಸೆಕೆಂಡ್, ನಾನು ಎಲ್ಲಿರ್ತೀನಿ ಅಲ್ಲೇ ಬರ್ಬೇಕು ಶ್ವೇತಾ.
ಹೌದಾ?
ಅದಕ್ಕೆ ನಾನು ಅಡ್ಡ ನಿಂತ್ಕೊಂಡಿರೋದು. ಒಂದ್ ಸೆಕೆಂಡ್ ಗಾಡಿ ಹಿಂದೆ ತಗೋ, ಕ್ರಾಸ್ ಅಲ್ಲ ಐತಲ್ಲ, ಬ್ರೇಕ್ ಹಿಡ್ಕೋ, ಬ್ರೇಕ್ ಹಿಡ್ಕೋ, ಬ್ರೇಕ್ ಮೇಲೆ ಬೇಗ ತೆಗಿಯಂಗಿಲ್ಲ, ಜಾಸ್ತಿ ಕ್ರಾಸ್ ಆಗ್ತತೆ. ಆಯ್ತು, ಅಲ್ಲೇ ಇರ್ಲಿ ಬಾ, ನಡೀತತೆ. ಹಂಗ್ ನಿನಗ್ ಬೇಕು ಅಂತಂದ್ರೆ ಮತ್ತೆ ಇನ್ನೊಂದ್ ಸ್ಟೆಪ್ ಕಾಲು ಈ ಕಡೆ, ಹ್ಯಾಂಡಲ್ ಈ ಕಡೆ ತಿರ್ಸ್ಕೊಂಡು ಒಂದ್ ಸ್ಟೆಪ್ ಹಿಂದೆ ತಗೋ. ಬ್ರೇಕ್ ಬಿಡು ಬಿಡು, ತಗೋ. ಹಿಂದೆ ಗಾಡಿ ಹೋಗೋದೇ ಇಲ್ಲ ತಿಲಕ.
ಬ್ರೇಕ್ ಟೈಟ್ ಆಗಿತ್ತು.
ಅಲ್ಲ, ಏನ್ ಸರ್ವಿಸ್ ಮಾಡಿಸಿದ್ಯಾ ಗೊತ್ತಿಲ್ಲ.
ಬ್ರೇಕ್ ಟೈಟ್ ಆಗಿತ್ತು.
ಬರ್ಲಿ ಬರ್ಲಿ. ಬ್ರೇಕ್ ಬ್ರೇಕ್ ಕರೆಕ್ಟಾಗಿ ಆಗ್ತೈತಲ್ಲ? ಜಾಸ್ತಿ ಬ್ರೇಕ್ ಟೈಟ್ ಐತಾ?
ಸ್ವಲ್ಪ ಟೈಟ್ ಐತೆ ಮೇಡಮ್, ಮುಂಚೆ ಹಂಗಿಲ್ಲ.
ಅದೇ ಸ್ವಲ್ಪ ಇಲ್ಲ ಸರ್ವಿಸ್ ಮಾಡಿಸಿದ್ವಲ್ಲ ಅದಕ್ಕೆ. ಬ್ರೇಕ್ ಹಿಡಿಯೋದಂತೂ ಕರೆಕ್ಟಾಗಿ ಗೊತ್ತಾಯ್ತಲ್ಲ? ಬಾ, ಏನು ಮರ್ತಿಲ್ಲ ಗ್ಯಾಪ್ ಆದ್ರೂ. ಅಲ್ಲಿ ಬ್ರೇಕ್ ಹಿಡ್ಕೊ, ಸ್ಲೋ. ಗಾಡಿ ನೋಡಬಾರ್ದು, ಮುಂದ್ಗಡೆ ರೋಡ್ ನೋಡ್ಬೇಕು ಅಲ್ಲ. ಆಗ್ಲಿ, ಈಗ ನಾನು ಮತ್ತೆ ಅದನ್ನ ಹೇಳ್ಬೇಕಲ್ಲ, ಎದುರುಗಡೆ ನೋಡು, ಆರಾಮ್ಸೆ ಬಾ, ಸ್ಲೋ ಮಾಡಲ್ಲ ಮಾಡು, ಸರಿನಾ? ಒಂದೆರಡು ಸ್ಟೆಪ್ ಬರ್ಲಿ. ಗಾಡಿ ಮನೆ ಟ್ರೈ ಮಾಡ್ಬೋದಿತ್ತಪ್ಪ ನೀನು.
ಮೇಡಮ್ ನಮ್ದು ಹೈಟ್ ಐತೆ ಮೇಡಮ್, ಬರ್ತಿಲ್ಲ ನನಗೆ.
ಓ, ನೀನೇನ್ ಕುಳ್ಳಕ್ಕಿದೀಯಾ? ನೀನು ಹೈಟ್ ಅದೀಯಾ? ಏನಿಲ್ಲ, ಶೂ ಇದು ಮಾಡ್ಕೊಂಡು ಪ್ರಾಕ್ಟೀಸ್ ಆಗ್ಬಿಟ್ಟಿದೆ. ಇಷ್ಟೊತ್ತಿಗೆ ನೀನ್ ಮತ್ತೆ ಕರ್ಕೊಂಡು ಹೋಗ್ತಿದ್ದೆ ಗೊತ್ತಾ?
ನೀವು ಬರ್ಲಿಲ್ವಲ್ಲ
ಆತ್ ಬಿಡ, ಆತ್ ಬಿಡು. ಹೌದೇ?
ಮೇಡಮ್? ನಮ್ಮ ಮನೆಯವ್ರ ಮನೇಲಿ ಇಲ್ವಲ್ಲ, ಮತ್ತು ಒಬ್ಳೆ ನನಗೆ ಗಾಡಿ ಅದನ್ನು ಇದ್ರಷ್ಟು ದಬ್ಬಕ್ಕೆ ಬರಲ್ಲ ನನಗೆ ಅದನ್ನು.
ಚೆನ್ನಾಗ್ ತಿನ್ಬೇಕಪ್ಪ ಮುದ್ದೆನ,
ಅದು ಮುದ್ದೆ ಸ್ವಲ್ಪ ಕಮ್ಮಿ ನಮ್ಮ ಮನೆಯಲ್ಲಿ, ಅದು ಕಮ್ಮಿನೇ, ಒಬ್ಬಳೇ ಇರ್ತೀನ.
ರೊಟ್ಟಿ ಚಪಾತಿ. ಬಾ ಆರಾಮ್ಸೆ ಬಾ, ಸ್ವಲ್ಪ ಕಾಲ್ ಮೇಲ್ ತಗೋ ನೋಡೋಣ. ಆದ್ರೆ ತಗೋ, ಸ್ವಲ್ಪ ಟ್ರೈ ಮಾಡಿ ನೋಡೋಣ. ಕಾಲ್ ಮೇಲ್ ಹೇಳಿದ್ನಲ್ಲ ಶ್ವೇತಾ, ಮೇಲ್ ತಗೊಳ್ಳೋದು ಮರ್ತಾಗೈತ? ಎಕ್ಸೈಡ್ ಕೊಟ್ಟ ತಕ್ಷಣ ಕಾಲ್ ಮೇಲ್ ಬರ್ಲಿ. ಬರ್ಲಿ. ಮತ್ತೆ ಬ್ರೇಕು, ಕೈ ಡೌನು, ಕೈ ಡೌನು. ಒಂದ್ ನಾಲ್ಕೈದು ಸತಿ ಅದೇ ಸ್ಟೆಪ್ ಆಗ್ಲಿ. ಬಾ, ಬರ್ಲಿ. ಕೈ ಡೌನ್. ಬರ್ಲಿ. ಮತ್ತೆ ಎತ್ ಕೂತ್ಕೋ, ಬಾಡಿ ಬರುತ್ತೆ ಈ ತರ. ಮತ್ತೆ ಹಂಗಾರೆ ನೀಟಾಗಿ ಕಾಲು ಎತ್ಬಿಡು, ಈಸಿಯಾಗಿ ಬಂದ್ರೆ ಸಾಕು. ಕೊಡ್ಬೇಕಿತ್ತು. ಬರ್ಲಿ ಬಿಡು. ಅಯ್ಯ, ಸಡನ್ಲಿ ಎತ್ತು ಕಾಲ್ನ. ಬಾಡಿ ಟೈಟಲ್ ಇಟ್ಕೊಂಡ್ರೆ ಕಾಲ್ ಮೇಲ್ ಬರಲ್ಲ. ಫ್ರೀ ಆಗಿ ಬಿಡಬೇಕು. ಫ್ರೀಯಾಗಿ ತಗೋಬೇಕು ಬಾಡಿನ. ಫ್ರೀ ಆಗಿದೆ ಅಂತ ಗೊತ್ತಾಗದೆ ಈಸಿಯಾಗಿ ಕಾಲ್ ಮೇಲ್ ಬಂದಾಗ. ಬರ್ಲಾ? ಬ್ರೇಕ್ ಹಾಕು. ಬ್ರೇಕ್ ಅಷ್ಟೊಂದು ಕರ್ಕೊಂಡು ಕುತ್ಕೋಬಾರ್ದು, ಎತ್ತಿಂದ ಕುತ್ಕೋ.
ಎತ್ತು ಕರೆಕ್ಟಾಗಿ ಕಾಲು ಈಸಿಯಾಗಿ ಬರ್ಬೇಕು ಮೇಲಕ್ಕೆ. ಕಾಲು ಸಡನ್ಲಿ ಬರ್ಬೇಕು, ಮತ್ತೆ ಹಂಗೆ ಸ್ಟೆಪ್ ಕೆಳಗೆ ಅದು ಆಗ್ಬೇಕು, ಎಕ್ಸರ್ಸೈಸ್ ಆಗ್ಬೇಕು ಅದು. ಸರಿ, ಇನ್ನೊಂದು 10 ಸತಿ ಆಗ್ಬೇಕು. ಕಾಲ್ ಮೇಲ್ ತಗೊಳೋದು ಕೆಳಗ್ ಬರೋದು ಆಗ್ಬೇಕು. ಒಂದ್ ಸೆಕೆಂಡ್ ಗೊಂದಲ ಆದ್ರೂ ನಿಂತ್ಕೋ, ಕೀ ಆಫ್ ಮಾಡಿ, ಏನ್ ತೊಂದ್ರೆ ಇಲ್ಲ, ಮೈಂಡ್ ರಿಲೀಫ್ ಅನ್ಸುತ್ತೆ. ಅದಕ್ಕೆ ಹೇಳಿದ್ದು ಒಂದ್ ಸೆಕೆಂಡ್ ಕೀ ಆಫ್ ಮಾಡ್ಕೊಂಡು ನಿಂತ್ಕೋ ಅಂತ, ಸರಿನಾ? ಮತ್ತೆ ಸ್ಟಾರ್ಟ್. ಎಕ್ಸೆಟ್ ಕೊಟ್ಟು ಸಡನ್ಲಿ ಕಾಲ್ ಮೇಲ್ ತಗೋ, ಬರ್ಲಿ. ಕೈ ಡೌನ್, ಕೈ ಡೌನ್, ಕೈ ಡೌನ್, ಏನ್ ತೊಂದ್ರೆ ಇಲ್ಲ, ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕು. ಅದಕ್ಕೆ ರೊಟ್ಟಿ, ಮುದ್ದೆ, ಚಪಾತಿ ತಿಂತೀರಲ್ಲ, ಚಿಕನ್, ಮಟನ್
ಸ್ವಲ್ಪ ಕಮ್ಮಿನೇ ಮೇಡಮ್, ನಮ್ಮ ಮನೆಯವ್ರು ಇದ್ದಾಗ ಅಷ್ಟೇ.
ಒಟ್ಟು ಎನರ್ಜಿ ಅಲ್ಲ, ಏನದು ಎನರ್ಜಿ ಊಟ ಮಾಡಿ ಕರೆಕ್ಟಾಗಿ ನಿಂತ್ಕೋ. ಬ್ರೇಕ್. ಅದಕ್ಕೆ ಹೇಳಿದ್ದು ಸ್ಲಿಪ್ಪರಿಂದ ಒಂದು ಪ್ರಾಬ್ಲಮ್ ಇರ್ಬೋದೇನೋ.
ಇಲ್ಲ ಮೇಡಮ್, ನನಗೇನು ಮಾಮೂಲಿ.
ಮಾಮೂಲಿ ಅಂದ್ರೆ ಹಿಂಗ್ ಜರುಗ್ಬಾರ್ದು ಕಾಲು.
ಹೌದಾ? ಕಾಲೇನು ಜರುಗಲ್ಲ ಮೇಡಮ್.
ಅಲ್ಲ, ಕಾಲು ಜರುಗುತ್ತೆ ಅಂದ್ರೆ ಸ್ಲಿಪ್ಪರ್ ಜರುಗುವಾಗ ಕಾಲು ಏನ್ ಮಾಡ್ತೀವಿ, ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಹೋಗ್ತೀವಿ.
ಹಂಚಿಕೊಳ್ಳಬೇಕು ಇರುವಾಗ ಹೃದಯ ದೀಪ ಅನುರಾಗ ಬೆಳಕಿನ ಬಂಧನ.
ಬಾಡಿ ಎದ್ದೇಳಬಾರ್ದು.
ಆ ಏನೇ ಬರಲಿ ಜೊತೆಯಾಗಿ ನೀನೇ ನನ್ನ ಕಥೆಯಾಗಿ ಮೀರುವ ಬಂಧನ.